Hi friends, welcome back to my channel. ಎಲ್ಲರಿಗೂ ನಾನು ಸೀರೆ ಕುಚ್ಚು ಹಾಕಬೇಕು ಅಂತ ಆಸೆ ಇರುತ್ತೆ, ಆದರೆ ಕುಚ್ಚು ಹಾಕೋಕ್ಕೆ ಏನೇನು ಮಟೀರಿಯಲ್ಸ್ ಬೇಕು ಅಂತ ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ. ಅಂಥವ್ರಿಗೋಸ್ಕರ ಈ ವಿಡಿಯೋ. ಇಲ್ಲಿ ನಾನು ಸೀರೆ ಕುಚ್ಚು ಹಾಕೋಕ್ಕೆ ಬೇಕಾಗುವಂಥ ಬೇಸಿಕ್ ಮಟೀರಿಯಲ್ಸ್ ಬಗ್ಗೆ ನಾನು ನಿಮಗೆ ಐಡಿಯಾನ ಕೊಡ್ತೀನಿ. ಮೊದಲಿಗೆ ಈ ರೀತಿ ಚಿಕ್ಕದಾಗಿರುವಂಥ ಸೂಜಿ ಬೇಕು. ನೀವು ನಾರ್ಮಲಾಗಿ ಸ್ಟಿಚ್ ಮಾಡ್ತೀರಲ್ಲ, ಆ ಸೂಜಿನೇ ಬೇಕು. ಈ ಸೂಜಿ ಏನಕ್ಕೆ ಬೇಕಪ್ಪ ಅಂತಂದರೆ, ನಾವು ಸೀರೆಗೆ ಕುಚ್ಚನ್ನ ಕಟ್ತೀವಲ್ವ, ಕುಚ್ಚಿಗೆ ಜರಿ ಥ್ರೆಡ್ನ ರೌಂಡಾಗಿ ಸುತ್ತಕ್ಕೆ ನಮಗೆ ಈ ಸೂಜಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಚಿಕ್ಕ ಸೂಜಿ ಜರಿ ಥ್ರೆಡ್ಡಿಂದ ನಾಟ್ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಈ ದೊಡ್ಡ ಸೂಜಿನ ತೊಗೋತಾ ಇದ್ದೀನಿ. ಇದರಲ್ಲಿ ನಾವು ಕುಚ್ಚು ಹಾಕೋಕ್ಕೆ ಒಂದು 20ರಿಂದ 25 ಎಳೆ ಹಿಡಿಯುತ್ತೆ ಇದು. ಅದಕ್ಕೆ ಈ ಸೂಜಿನ ಯೂಸ್ ಮಾಡ್ಕೋಬಹುದು. ನನ್ನ ಹತ್ರ ಇರೋ ಸೂಜಿಗಳ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ನಾವು ದೊಡ್ಡದೇ ತೊಗೋಬೋದಲ್ಲ ಅಂತ ಕೇಳ್ಬೋದು, ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು ಒಂದು 40 ಎಳೆಯಷ್ಟು ದಾರ ನಿಮಗೆ ಹಿಡಿಯುತ್ತೆ ಈ ಸೂಜಿ. ಹಾಗೆ ಇಲ್ಲಿರೋದು ತುಂಬ ದೊಡ್ಡ ಸೂಜಿ. ಇದರಲ್ಲಿ ನೀವು 60 ಎಳೆವರೆಗೂ ಕುಚ್ಚನ್ನು ಕಟ್ಕೋಬಹುದು. ನೀವು ಡೈರೆಕ್ಟಾಗಿ ಇದೊಂದೇ ಸೂಜಿ ಕೂಡ ತೊಗೋಬಹುದು, ಬಟ್ ನನ್ನ ಹತ್ರ ಇರೋ ಕಲೆಕ್ಷನ್ನ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಇದು ಒಂದು 60 ಎಳೆ ಪೋಣಿಸ್ಕೊಂಡ್ಬಿಟ್ಟು ನಾವು ಕುಚ್ಚನ್ನು ಕಟ್ಕೋಬಹುದು. ನೋಡಿ, ಈ ರೀತಿ ಇರುತ್ತೆ. ನಮಗೆ ಈ ಕುಚ್ಚು ಬೇಡ, ನಮಗೆ ಸ್ವಲ್ಪ ಡಿಸೈನ್ ಹಾಕಿ ವರ್ಕ್ ಮಾಡಿ ಸೀರೆ ಕುಚ್ಚನ್ನ ಕಟ್ಟಬೇಕು ಅನ್ನೋರು ಈ ರೀತಿ ಒಂದು ಸೂಜನ್ನು ತಗೊಳ್ಳಿ. ಈ ಸೂಜನ್ನು ನಾನು 10 ಪಾಯಿಂಟ್ದು ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು 11 ತೊಗೋಬೋದು. 10 ಅಥವಾ 11 ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ತಗೊಳ್ಳಿ. 10 ಅಥವಾ 11 ತೊಗೊಂಡ್ರೆ ವರ್ಕ್ ಹಾಕೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ 10 ಅಥವಾ ಬಿಟ್ಟರೆ 11 ನೀವು ತೊಗೊಳ್ಳಿ. ಇಷ್ಟು ಸೂಜಿ ಕಲೆಕ್ಷನ್ ಇದ್ದರೆ ನಿಮ್ಮ ಹತ್ರ ಸಾಕಾಗುತ್ತೆ. ನೆಕ್ಸ್ಟು ನಮಗೆ ಫ್ಯಾಬ್ರಿಕ್ ಗ್ಲೂ ಬೇಕು. ಕೆಲವೊಂದು ಸತಿ ಕುಚ್ಚು ಕಟ್ತಿರ್ತೀವಲ್ಲ, ಆವಾಗ ನಮಗೆ ಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಒಂದು ಫ್ಯಾಬ್ರಿಕ್ ಗ್ಲೂನ ತೊಗೊಳ್ಳಿ. ಇದು 25 ರೂಪಾಯಿದಲ್ಲೆಲ್ಲ ಫ್ಯಾಬ್ರಿಕ್ ಗ್ಲೂ ಸಿಕ್ಬಿಡುತ್ತೆ. ಇದು ಬೇಕಾದರೆ ನೀವು ಪ್ಯಾಚ್ ವರ್ಕ್ ಕೂಡ ಅಂಟ್ಸೋಕ್ಕೆ ಈ ಗ್ಲೂನ ನೀವು ಯೂಸ್ನ ಮಾಡ್ಕೋಬೋದು. ಹಾಗೆ ಬ್ಲೌಸ್ಗೂ ಕೂಡ ನೀವು ಪ್ಯಾಚ್ ವರ್ಕ್ನ ಪೇಸ್ಟ್ ಮಾಡೋರು ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಒಂದು ಫ್ಯಾಬ್ರಿಕ್ ಗ್ಲೂ ಇದ್ದರೆ ಒಳ್ಳೆಯದು. ನಂತರ ಕತ್ರಿ ಬೇಕು. ನಾವು ಕುಚ್ಚನ್ನ ಕಟ್ತೀವಲ್ಲ, ಕುಚ್ಚು ಕಟ್ಟಿದ ಮೇಲೆ ಅದನ್ನು ಕರೆಕ್ಟ್ ಲೆಂತಲ್ಲಿ ಕಟ್ ಮಾಡ್ಕೊಳ್ಳೋಕ್ಕೆ ನಮಗೆ ಕತ್ರಿ ತುಂಬ ಹೆಲ್ಪ್ ಆಗುತ್ತೆ. ನಂತರ ಜರಿ ಥ್ರೆಡ್ಡು. ಈ ಜರಿ ಥ್ರೆಡ್ನ ಚೂಸ್ ಮಾಡಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿ ಚೂಸ್ ಮಾಡ್ಕೊಳ್ಳಿ. ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ಚೂಸ್ ಮಾಡ್ಕೊಳ್ಳಿ. ಇದರಲ್ಲಿ ಎರಡು ಥರ ಸಿಗುತ್ತೆ. ಒಂದು ವಯರಿಂಗ್ ಇರುತ್ತೆ ಒಳಗಡೆ, ಆ ವೈರಿಂಗ್ ಇರೋದನ್ನು ತಗೊಳ್ಳೋಕೆ ಹೋಗಬೇಡಿ. ಈ ರೀತಿ ದಾರ ಇರುತ್ತೆ ನೋಡಿ, ತೋರಿಸ್ತೀನಿ. ಈ ರೀತಿ ದಾರ ಇರಬೇಕು ಥ್ರೆಡ್ಡು ಮೇಲ್ಗಡೆ. ಎಳೆದ ತಕ್ಷಣ ಈ ರೀತಿ ಒಳಗಡೆ ದಾರ ಇರೋದನ್ನು ತಗೊಳ್ಳಿ. ಇದು ಚೆನ್ನಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ, ಬೇಗ ಬಿಚ್ಕೊಳ್ಳೋದಿಲ್ಲ. ವಾಶ್ ಮಾಡಿದ್ಮೇಲೂ ಕೂಡ ಯಾವುದೇ ರೀತಿ ಜರಿ ಬಿಚ್ಕೊಳ್ಳೋದಿಲ್ಲ. ಒಳಗಡೆ ವೈರಿಂಗ್ ಇದ್ದಿದ್ದು ತೊಗೊಂಡ್ರೆ ನೀವು ಅದು ವಾಶ್ ಮಾಡಿದ್ಮೇಲೆ ಕೆಲವೊಂದು ಸತಿ ನೀರಿಗೆ ಹಾಕಿದ್ಮೇಲೆ ಏನಾಗುತ್ತೆ, ಅದು ಬಿಚ್ಕೊಂಡ್ಬಿಡುತ್ತೆ, ಕುಚ್ಚೆಲ್ಲ ಓಪನ್ ಆಗುತ್ತೆ. ಸೊ ಅದಕ್ಕೆ ಈ ರೀತಿ ದಾರ ಇರುವಂಥ ಜರಿ ಥ್ರೆಡ್ನ ತಗೊಳ್ಳಿ. ನಂತರ ಬೇಕಾಗಿರೋದು ಕಲರ್ ರೇಷ್ಮೆ ದಾರಗಳು. ನೀವು ಸೀರೆಗೆ ಮ್ಯಾಚಿಂಗ್ ಈ ದಾರನ ಚೂಸ್ ಮಾಡ್ಕೋಬೇಕು. ಇದೊಂದು 25 ರೂಪಾಯಿದಲ್ಲಿ ನಿಮಗೆ ಒಂದು ರೀಲ್ ಸಿಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನೀಗ ಒಂದು ತೋರಿಸ್ತೆ, ಈ ಕಲರ್ ಸೀರೆ ಇದ್ದು ಈ ಕಲರ್ ಏನಾದರೂ ಬಾರ್ಡರ್ ಇತ್ತಂದರೆ ನೀವು ಎರಡೂ ಕಲರ್ನ ಚೂಸ್ ಮಾಡ್ಕೊಳ್ಳಿ. ನೀವು ಬಾರ್ಡರ್ ರೆಡ್ ಇರೋದ್ರಿಂದ ನೀವೇನು ಮಾಡಬೇಕು, ಸೀರೆಗೆ ಒಳಗಡೆ ಸೀರೆ ಯಾವ ಕಲರ್ ಇರುತ್ತೋ ಆ ಕಲರಿಂದ ನೀವು ವರ್ಕ್ನ ಹಾಕ್ಕೋಬೇಕು. ಅಕಸ್ಮಾತ್ ನೀವು ಸೀರೆಗೆ ವರ್ಕ್ ಹಾಕೋರಿದ್ರಿ ಅಂತಪ್ಪ ಅಂತಂದರೆ ಮೊದಲಿಗೆ ಆ ಕಲರಲ್ಲಿ ವರ್ಕ್ ಹಾಕ್ಕೊಂಡು ಕುಚ್ಚನ್ನು ನೀವು ಬಾರ್ಡರ್ ಯಾವ ಕಲರ್ ಇರುತ್ತೋ ಆ ಕಲರಲ್ಲಿ ಕುಚ್ಚನ್ನು ಕಟ್ಟಬೇಕು. ಇಲ್ಲ ನಾವು ಡೈರೆಕ್ಟು ಬರೀ ಬೇಬಿ ಕುಚ್ಚನ್ನೇ ಕಟ್ತೀವಿ ಅನ್ನೋರು ಏನು ಮಾಡೋದು, ಎರಡು ಕಲರ್ ಅಲ್ಟರ್ನೇಟ್ ಕಲರ್ಸ್ ಮಾಡಿಕೊಂಡು ಒಂದು ಕುಚ್ಚು ಆ ಕಲರು ಒಂದು ಕುಚ್ಚು ಆ ಕಲರ್ ಕೂಡ ಮಾಡ್ಕೋಬೋದು. ಇಲ್ಲ ಹಾಫ್ ಹಾಫ್ ಕೂಡ ಮಾಡ್ಕೋಬೋದು. ನಾನು ಸ್ಟಾರ್ಟಿಂಗಲ್ಲಿ ಒಂದು ಪಿಕ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಆ ರೀತಿ ಹಾಫ್ ಹಾಫ್ ಕುಚ್ಚು ಕೂಡ ನಾವು ಕಟ್ಕೊಂಡ್ಬಿಡ್ಬೋದು. ಈ ರೀತಿ ವೆರೈಟಿ ಆಫ್ ಕಲರ್ಸು ಅವೈಲೇಬಲ್ ಇರುತ್ತೆ. ನಿಮಗೆ ಸಾರಿ ಮ್ಯಾಚಿಂಗ್ ಎಕ್ಸಾಕ್ಟ್ ಮ್ಯಾಚಿಂಗೇ ತೊಗೊಳ್ಳಿ. ಚೂರೇನಾದರೂ ಆ ಕಡೆ ಈ ಕಡೆ ಆದರೂ ಲುಕ್ ಚೆನ್ನಾಗಿ ಬರಲ್ಲ ಕುಚ್ಚಿದ್ದು. ಸೊ ಎಕ್ಸಾಕ್ಟ್ ಕಲರ್ನ ಮ್ಯಾಚ್ ಮಾಡಿ ತೊಗೊಳ್ಳಿ. ಯಾಕಂದರೆ ಭಾಳ ಸ್ವಲ್ಪ ಸ್ವಲ್ಪ ಅದರಲ್ಲೇ ಚೇಂಜಸ್ ಬರುತ್ತೆ. ನೋಡಿ, ಗ್ರೀನ್ ಕಲರಲ್ಲಿ ಇಲ್ಲಿ ಎಷ್ಟು ವೆರೈಟೀಸ್ ಇದೆ, ಸ್ವಲ್ಪ ಸ್ವಲ್ಪನೇ ಡಿಫ್ರೆನ್ಸ್ ಇದೆ ಗ್ರೀನಲ್ಲೆಲ್ಲ. ಸೊ ಅದಕ್ಕೆ ನೋಡ್ಕೊಂಡ್ಬಿಟ್ಟು ತೊಗೊಳ್ಳಿ. ನೆಕ್ಸ್ಟು ಬೀಡು, ಈ ರೀತಿ ಸ್ಮಾಲ್ ರೌಂಡ್ ಬೀಡ್ಸ್ ಅಂತೂ ನೀವು ಒಂದು ಕಡೆ ಇರಲೇಬೇಕು. ನಂತರ ಈ ರೀತಿ ಬೀಡ್ಸ್ ಇದೆ, ಇದು ರೌಂಡ್ ಬೀಡ್ಸೆ, ಇದು ರೋಸ್ ಬೀಡ್ಸು, ಇದು ಸರ್ಕಲ್ ಬೀಡ್ಸು. ಇದರಿಂದ ತುಂಬ ಚೆನ್ನಾಗಿ ವರ್ಕ್ಸ್ ಎಲ್ಲ ಮಾಡ್ಬೋದು ನೀವು. ನಂತರ ಈ ರೀತಿ ಒಂದು ಫ್ಲವರ್ ಬೀಡ್ಸ್ ಇದೆ. ಇದು ನನ್ನ ಹತ್ರ ಇರೋ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ವೆರೈಟೀಸ್ ಆಫ್ ಬೀಡ್ಸ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿರೋ ಎಲ್ಲ ಬೀಡ್ಸು ನಿಮಗೆ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ. 10 ರುಪಿಗೆಲ್ಲ ಒಂದು ಪ್ಯಾಕೆಟ್ ಸಿಗುತ್ತೆ. ಇಲ್ಲಾಂದರೆ ತೊಲೆ ಅಂತ ಕೆಲವೊಂದು ಕಡೆ ಒಂದು ತೊಲೆ ಎರಡು ತೊಲೆ ಅಂತ ಕೊಡ್ತಾರೆ. ಒಂದು ತೊಲೆ ಬೀಡ್ಸ್ಗೆ ನಿಮಗೆ 10 ರುಪೀಸೆಲ್ಲ ಬೀಳುತ್ತೆ. ಸೊ ಅದಕ್ಕೆ ನೋಡ್ಕೊಂಡು ತೊಗೊಳ್ಳಿ. ನೋಡಿ, ಈ ರೀತಿ ವೆರೈಟೀಸ್ ಆಫ್ ಕಲೆಕ್ಷನ್ಸು ತುಂಬ ಚೆನ್ನಾಗಿರೋದು ಸಿಗುತ್ತೆ. ಲೀಫ್ ಡಿಸೈನ್ ಸಿಗುತ್ತೆ, ಫ್ಲವರ್ ಡಿಸೈನಲ್ಲಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಇದು ಬಟರ್ಫ್ಲೈ ಇದೆ, ಹಾಗೆ ಇದೊಂದು ರೀತಿ ಫ್ಲವರ್ ಬೀಡ್ಸ್ ಇದೆ. ನೋಡಿ, ಈ ರೀತಿ ಫ್ಲವರ್ ಬೀಡ್ಸ್ ಕೂಡ ಇದೆ. ನೀವು ಡಿಸೈನ್ಗೆ ತಕ್ಕಂಗೆ ಬೀಡನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನನ್ನ ಹತ್ರ ಇಷ್ಟು ಕಲೆಕ್ಷನ್ಸ್ ಇದೆ. ನಿಮಗೆ ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ಬೀಡ್ಸಲ್ಲಿ. ಸೊ ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಸ್ಮಾಲ್ ಬೀಡ್ಸ್ ಅಂತೂ ನಿಮಗೆ ಯಾವ ಡಿಸೈನ್ ಬೆಲ್ ಬೇಕಾದರೂ ನೀವು ಯೂಸ್ ಮಾಡ್ಕೊಂಡು ಹಾಕೋಬೋದು. ಇದು ಬೇಕೇ ಆಗುತ್ತೆ. ನೋಡಿ, ಈ ರೀತಿ ಸರ್ಕಲ್ಲು ಮತ್ತು ಈ ರೀತಿ ಸ್ಮಾಲ್ ಬೀಡ್ಸ್ನ ಯೂಸ್ ಮಾಡಿ ನಾವು ಈ ರೀತಿ ಡಿಸೈನ್ಸ್ ಎಲ್ಲ ಹಾಕ್ಕೊಂಬಿಡ್ಬೋದು. ಈ ರೀತಿ ಡಿಸೈನ್ ಯಾವ ರೀತಿ ಹಾಕೋದು ಅಂತ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಐ ಕಾರ್ಡಲ್ಲಿ, ನೋಡ್ಕೊಳ್ಳಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ ಎಲ್ಲ ಡಿಸೈನ್ಸು. ಸರ್ಕಲ್ ಬೀಡ್ಸ್ನ ಯೂಸ್ ಮಾಡಿ ನೀವು ವೆರೈಟೀಸ್ ಆಫ್ ಡಿಸೈನ್ಸ್ನ ಹಾಕ್ಬೋದು. ನಾನು 4ರಿಂದ 5 ಡಿಸೈನ್ಸ್ನ ಹಾಕಿದ್ದೀನಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಚಾನಲಲ್ಲಿ, ನೀವು ಅದನ್ನು ನೋಡ್ಕೋಬೋದು. ಈ ರೀತಿ ಏನಿರುತ್ತೆ, ಇದು ನಾವು ಸಿಂಪಲ್ ಕುಚ್ಚು ಕಟ್ಟೋಕ್ಕೆ ಈ ರೀತಿ ಬೀಡ್ಸ್ನ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ.
ನಂತರ ಫ್ಲವರ್ ಬೀಡ್ಸ್ ನೋಡಿ, ಎಷ್ಟು ವೆರೈಟೀಸ್ ಇದೆ ಫ್ಲವರ್ ಬೀಡ್ಸಲ್ಲಿ ಅಂದರೆ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಸದ್ಯಕ್ಕೆ ಇಷ್ಟಿರೋದನ್ನು ನಾನು ಅಷ್ಟೇ ತೋರಿಸ್ತಾ ಇದ್ದೀನಿ ನೋಡಿ. ಫ್ಲವರ್ ಬೀಡ್ಸ್ ಅಂದರೂ ನಿಮಗೆ ಬಹಳ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿ ಫ್ಲವರ್ ಬೀಡ್ಸು ಸಿಗುತ್ತೆ. ಇದರಿಂದ ವರ್ಕ್ ಮಾಡೋದು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡುತ್ತೆ ಮತ್ತು ತುಂಬ ಚೆನ್ನಾಗಿ ಲುಕ್ ಬರುತ್ತೆ ಫ್ಲವರ್ ಬೀಡ್ಸು. ಈ ಫ್ಲವರ್ ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿ ಡಿಸೈನ್ಸ್ ಎಲ್ಲ ಹಾಕೋದು ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಡಿಸೈನ್ಸಲ್ಲಿ. ನನ್ನ ಚಾನಲಲ್ಲಿ ಒಂದು ಸತಿ ವಿಸಿಟ್ ಮಾಡಿ ಚಾನಲ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ, ಫೈನಲಾಗಿ ನಮಗೆ ಇಷ್ಟು ಐಟಮ್ಸ್ ಇದ್ದರೆ ನಾವು ಕ್ರೋಶನ ಡಿಸೈನ್ನ ಹಾಕ್ಬೋದು. ಇದು ಬೇಸಿಕ್ ಐಟಮ್ಸು. ನಿಮಗೆ ಹೆವಿ ಡಿಸೈನ್ಸ್ ಬೇಕು ಅನಿಸಿದರೆ ನೀವೆಲ್ಲ ಸ್ಟೋನ್ ಚೈನ್ಸ್ ಎಲ್ಲ ತೊಗೊಂಡು ಅಟ್ಯಾಚ್ ಮಾಡ್ಕೋಬೋದು. ಸೂಜಿ ಬೇಕು, ಜರಿ ಥ್ರೆಡ್ಡು, ದಾರಗಳು, ಕತ್ರಿ, ಹಾಗೆ ಫ್ಯಾಬ್ರಿಕ್ ಗ್ಲೂ ಮತ್ತು ಮುತ್ತುಗಳು, ಈ ರೀತಿ ಬೀಡ್ಸ್ ನಿಮಗೆ ಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.